ಇವತ್ತು ನನ್ನ ಮಗಳು ಕಾವ್ಯಂಗೆ ನಾನು ಕೈಯಾರೆ ಊಟ ಮಾಡಿಸ್ತೀನಿ. ಪಾಪ, ಅವಳು ನನ್ನ ಜೊತೆ ಇನ್ನು ಒಂದೇ ತಿಂಗಳಿರೋದು. ಆಮೇಲೆ ಅವಳಿಗೆ ಈ ಅಮ್ಮನ ಕೈ ತುತ್ತು ಯಾವಾಗಲೂ ಸಿಗೋದು. ಪಾಪ ನನ್ನ ಮಗಳು ನಾನಂದ್ರೆ ಎಷ್ಟು ಹಚ್ಕೊಬಿಟ್ಟಿದ್ದಾಳೆ ಅವಳು. ಈ ಒಂದು ತಿಂಗಳಲ್ಲಿ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ನೋಡ್ಕೋತೀನಿ. ಅಮ್ಮ! ಮಗಳೇ ಕಾವ್ಯ, ಏನಮ್ಮ ಇದ್ದಕ್ಕಿದ್ದಂಗೆ ಈ ಅಮ್ಮನ ಮೇಲೆ ಪ್ರೀತಿ ಉಕ್ಕು ಬರ್ತಾ ಇದೆ? ಅದೇನೋ ಗೊತ್ತಿಲ್ಲ ಅಮ್ಮ, ನೀನು ನನಗೋಸ್ಕರ ನಿನ್ ಪ್ರೀತಿನೆಲ್ಲ ಧಾರೆ ಎರೆದ್ಬಿಟ್ಟಿದ್ಯಾ. ನನಗೆ ಅಂತ ಎಷ್ಟು ಸಪೋರ್ಟ್ ಮಾಡಿದ್ಯಾ ಅಮ್ಮ ನೀನು. ನಿನ್ನಿಂದ ನಾನು ಬಹಳ ಕಲ್ತಿದ್ದೀನಮ್ಮ. ನಾನು ಇನ್ನೊಂದೇ ತಿಂಗಳಲ್ವಾ ಇಲ್ಲಿರೋದು, ಅದಕ್ಕೆ ಅಮ್ಮ ಇರೋಷ್ಟು ದಿನ ನಿನ್ ಜೊತೆ ತುಂಬ ತುಂಬ ಪ್ರೀತಿಯಿಂದ ಇರಬೇಕು ಅಂತ. ಅಮ್ಮ, ನಾನಂತೂ ಇಲ್ಲಿಂದ ಹೋದ್ಮೇಲೆ ನಿನ್ನನ್ನು ತುಂಬ ಮಿಸ್ ಮಾಡ್ಕೋತೀನಮ್ಮ. ನಾನು ಇಲ್ಲಿಂದ ಹೋದ್ಮೇಲೆ ನೀವೆಲ್ಲ ನನ್ನನ್ನು ಮರೆಯೋದಿಲ್ಲ ತಾನೆ? ಅಯ್ಯೋ ಹುಚ್ಚುಡ್ಗಿ, ಏನಂತ ಮಾತಾಡ್ತಿದ್ಯಮ್ಮ ನೀನು? ನಿನ್ನನ್ನ ನಾವು ಮರಿತೀವ? ಅದು ನಾನು ನನ್ನ ಪ್ರಾಣ ಹೋಗೋವರೆಗೂ ನಾನು ನಿನ್ನನ್ನು ಮರೆಯೋದಿಲ್ಲ. ನೀನೇನು ಯೋಚನೆ ಮಾಡ್ಬೇಡ ಕಂದ. ನಿನಗೇನಾದ್ರೂ ಈ ಅಮ್ಮನ್ ನೋಡ್ಬೇಕು ಅಂತ ಅನ್ಸಿದ್ರೆ ಒಂದ್ ಫೋನ್ ಮಾಡು, ನಾನೇ ಬಂದ್ಬಿಡ್ತೀನಿ. ನೀನೇನಾದ್ರೂ ಬರೋದಕ್ಕಾಗ್ಲಿಲ್ಲ ಅಂದ್ರೆ ಅದೇನೇ ಕೆಲಸ ಇರಲಿ ಎಲ್ಲ ಪಕ್ಕಕ್ಕಿಟ್ಟು ನಿನ್ನ ನೋಡಕ್ಕೆ ಅಂತ ಓಡ್ ಬಂದ್ಬಿಡ್ತೀನಿ ನಾನು. ಮತ್ತೆ ನಿನ್ಗೇನೇ ಕೇಳ್ಬೇಕಂತ ಅನ್ಸಿದ್ರು ಅಷ್ಟೇ ನನ್ನನ್ನ ಕೇಳು. ದಿನ ಫೋನ್ ಮಾಡಿ ನಿನ್ನನ್ನ ವಿಚಾರಿಸ್ಕೋತಾ ಇರ್ತೀನಿ ನಾನು. ಗೊತ್ತಮ್ಮ ನಂಗೆ ನೀನ್ ನನ್ನನ್ನ ತುಂಬಾ ವಿಚಾರಿಸ್ಕೋತೀಯ ಅಂತ. ಅದಕ್ಕೆ ನನ್ಗೇನು ಭಯ ಇಲ್ಲ ಕಣಮ್ಮ, ಧೈರ್ಯವಾಗಿ ಮದ್ವೆಗೆ ಒಪ್ಕೊಂಡಿದ್ದು. ಮತ್ತೆ ಅಲ್ಲಿ ಏನಾದ್ರು ಸಮಸ್ಯೆ ಬಂದ್ರೂ ನೀನ್ ನನಗೆ ಪರಿಹಾರ ಏನು ಅಂತ ತಿಳಿಸ್ಕೊಡ್ತೀಯ, ಅಷ್ಟೇ ಸಾಕು ನನಗೆ. ಧೈರ್ಯವಾಗಿ ಜೀವನ ಮಾಡ್ತೀನಮ್ಮ. ಹಾ ಮಗಳೇ, ನೀನ್ ಹೀಗೆ ಹೀಗೆ ಧೈರ್ಯವಾಗಿರ್ಬೇಕು. ಎಂಥದೇ ಕಷ್ಟ ಬರ್ಲಿ ಹೆದ್ರು ಬೇಡ. <laughs> ನಾನು ನಿನ್ಗೆ ಇವೆಲ್ಲ ಹೇಳೋ ಅವಶ್ಯಕತೆನೇ ಇಲ್ಲ, ನಿನಗೆ ಎಲ್ಲ ಚೆನ್ನಾಗೇ ಗೊತ್ತು. ಏನೇ ಕಷ್ಟ ಬಂದ್ರೂ ಹೆದರಿಸೋ ಶಕ್ತಿ ನಿನಗಿದೆ. ಆದ್ರೂ ತಾಯಿಯಾಗಿ ಹೇಳ್ಬೇಕಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ಕಂದ. ನೀವೇನು ಯೋಚನೆ ಮಾಡಬೇಡಿ ಅಮ್ಮ, ನಾನು ನೋಡ್ಕೊಳ್ತೀನಿ. ಹಾ, ನಿನ್ಗಿರೋ ಒಳ್ಳೆ ಬುದ್ಧಿ ನಿನ್ ತಂಗಿಗೂ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು. ಅವಳು ಯಾರನ್ನ ಮದುವೆ ಮಾಡ್ಕೋತಾಳೋ ಏನೋ, ಅವಳನ್ನ ಮದುವೆ ಮಾಡ್ಕೊಳ್ಳೋ ಹುಡುಗ ಎಲ್ಲಿದ್ದಾನೋ ಏನೋ. ಅಬ್ಬ, ಅವಳು ಕೊಡೋ ಕಷ್ಟಗಳನ್ನ ಅದು ಹೇಗೆ ಸಹಿಸ್ಕೋತಾನೋ ಏನೋ. ಏನಾಗಲ್ಲ ಸುಮ್ಮನಿರಮ್ಮ, ಅವಳಿಗೂ ಆದಷ್ಟು ಬೇಗ ಮದುವೆ ಆಗೇ ಆಗುತ್ತೆ. ಅವಳು ಒಪ್ಕೊಂಡೇ ಒಪ್ಕೋತಾಳೆ. ಹಾ, ಯಾವಾಗ ಒಪ್ಕೋತಾಳೋ ಗೊತ್ತಿಲ್ಲ. ನಿನ್ನನ್ನು ನೋಡಾದ್ರೂ ಅವಳು ಕಲ್ತ್ಕೊಂಡು ಒಪ್ಕೊಂಡ್ರೆ ಸಾಕು ನನಗೆ. ಹಾ, ಹೋಗ್ಲಿ ಬಿಡಮ್ಮ. ಸರಿ ನಡಿ, ನಾನು ನಿನ್ಗಿವತ್ತು ಕೈ ತುತ್ತು ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹಾ, ಹೌದಾ ಅಮ್ಮ, ಕೈ ತುತ್ತಾ? ಹೌದು ಮಗಳೇ, ನೀನಿರೋದೇ ಇನ್ನ ಒಂದು ತಿಂಗಳು. ಅದು ಅಲ್ಲದೆ ನಾನಿನ್ ಕೈ ತುತ್ತು ಕೊಟ್ಟು ತುಂಬಾ ದಿನಗಳೇ ಆಗಿದೆ ಅಲ್ವಾ. ನೀವೆಲ್ಲ ದೊಡ್ಡವರಾದ್ಮೇಲೆ ನಾನು ಕೈ ತುತ್ತು ಕೊಡೋದೇ ಬಿಟ್ಬಿಟ್ಟಿದ್ದೀನಿ. ಆದ್ರೆ ಈಗ ನನ್ನ ಮಗಳು ಬೇರೆಯವ್ರ ಮನೆಗೆ ಹೋಗ್ತಾ ಇದ್ದಾಳೆ. ಮತ್ತೆ ನಾನು ಇಂಥ ಚಾನ್ಸ್ಗಳನ್ನ ಮಿಸ್ ಮಾಡ್ಕೊಂಡ್ರೆ ಸರಿ ಹೋಗೋದಿಲ್ಲ. ಅದಕ್ಕೆ ನನ್ನ ಮಗಳು ನನ್ಗೆ ಯಾವಾಗಲೂ ಪುಟ್ಟು ಮಗಳೇ. ನಾನು ಈ ಪುಟ್ಟು ಮಗಳಿಗೆ ಇವತ್ತು ನಾನು ಕೈ ತುತ್ತು ಕೊಡಬೇಕು ಅಂತ ಆಸೆ ಆಗಿದೆ. ಬಾ ಹೋಗೋಣ, ಹೊಟ್ಟೆ ತುಂಬ ಊಟ ಮಾಡುವಂತೆ. ಸರಿಯಮ್ಮ, ರಮ್ಯನು ಕರೀಲಾ? ಹಾ, ಅವಳಿಗೆ ಹೇಳ್ದೆ ಊಟ ಮಾಡಿಸ್ತೀನಿ ಬಾರೆ ಅಂತ. ಹೋಗಮ್ಮ, ಏನಮ್ಮ ನೀನು, ನಾನು ಇಷ್ಟು ದೊಡ್ಡೋಳಾಗಿದ್ಯಾ, ಇವಾಗ ಊಟ ಮಾಡಿಸ್ತೀನಿ ಅಂತ ಹೇಳ್ತಿದ್ಯಲ್ಲ, ನಾನೇನು ಚಿಕ್ಕ ಹುಡುಗಿನ ಅಂತ ಹಿಂಗಂದ್ ಹಂಗೆ ಮಾತಾಡ್ಬಿಟ್ಲು. ಬಿಡು ಅವಳ ವಿಷಯ, ಊಟ ಮಾಡ್ಕೋತಾಳವಳು. ನಡಿ, ನಿನ್ಗೆ ಊಟ ಮಾಡಿಸ್ತೀನಿ ನಾನು. ಹ್ಞೂ ಸರಿನಮ್ಮ, ಆಯ್ತು. ಏ ರಮ್ಯಾ, ಏನ್ ಯಾವಾಗ್ಲೂ 24 ಗಂಟೆ ಫೋನ್ ಇಟ್ಕೊಂಡ್ ಕೂತಿರ್ತೀಯ ನೀನು? ಬಾ ಇಲ್ಲಿ, ಎದ್ದು ಬಾ, ಊಟ ಮಾಡುವಂತೆ ಬಾರೆ. ಅಮ್ಮ, ನಾನು ಹೇಳಿಲ್ವ ಅವಾಗ್ಲೇನೆ ನನಗ್ ಬೇಡ, ನಾನು ಬೇಕಾದ್ರೆ ನಾನು ಊಟ ಮಾಡ್ತೀನಿ. ಏ ಬಾರೆ ರಮ್ಯಾ, ಅಕ್ಕನ ಜೊತೆ ಕುತ್ಕೊಂಡು ಒಂದೆರಡು ತುತ್ತು ತಿನ್ ಬಾ. ಅವಳ ಪಾಪ ಇನ್ನೆಷ್ಟು ದಿನ ಇರ್ತಾಳೆ, ಆಮೇಲೆ ನೋಡು ನಿನಗೆ ಬೇಜಾರಾಗುತ್ತೆ. ಇಲ್ಲ ಹೋಗಮ್ಮ, ನನಗೇನು ಬೇಜಾರಾಗೋದಿಲ್ಲ. ಅವಳು ಈ ಮನೇಲಿ ಇದ್ರು ಒಂದೇ, ಇಲ್ದಿದ್ರು ಒಂದೇ, ನನಗೇನು ಅನ್ಸೋದಿಲ್ಲ. ಕೊಬ್ಬು ಕೊಬ್ಬು ಇವಳಿಗೆ, ಪ್ರೀತಿಯಿಂದ ಕರೆದ್ರೆ ಹೀಗ ಮಾತಾಡೋದು. ಬಾರಮ್ಮ ಕಾವ್ಯ, ಬಾ, ನಿನ್ಗೆ ಊಟ ಮಾಡಿಸ್ತೀನಿ ಬಾ. ನಮ್ ಗೌರಿ ಕೊಟ್ಟಿರೋ ಹಾಲಲ್ಲಿ ಬೆಣ್ಣೆ ಮಾಡಿದ್ದೆ, ಊಟಕ್ಕೆ ಬೆಣ್ಣೆ ಹಾಕಿದ್ದೀನಿ ಜಾಸ್ತಿ, ಅವಳಿಗೆ ತಿನ್ನೋ ಅದೃಷ್ಟ ಇಲ್ಲ. ಬಾ, ನಿನಗೆ ತಿನ್ನಿಸ್ತೀನಿ ಬಾ. ಇದು ಬೆಣ್ಣೆನಾ? ಬೆಣ್ಣೆ ಅಂದ್ರೆ ನನ್ನ ಫೇವ್ರೆಟ್. ಇರೋ ಬರೋ ಬೆಣ್ಣೆನೆಲ್ಲ ಈ ಅಮ್ಮ ಆ ಕಾವಿಗೆ ತಿನ್ನಿಸ್ಬಿಟ್ರೆ ಆಮೇಲೆ ನನಗೆ. ತಗೊಳಮ್ಮ ಕಾವ್ಯ, ತಿನ್ನು. ಇನ್ನೂ ಒಳಗಡೆ ಎತ್ತಿಟ್ಟಿದ್ದೀನಿ, ಅವಳಿಗೆ ಸುಮ್ಮನೆ ಹೇಳಿದ್ದು ಬೆಣ್ಣೆ ಇಷ್ಟ ಇರೋದು ಅಂತ ಎತ್ತಿಟ್ಟಿದ್ದೀನಿ ಅವಳಿಗೂ. <laughs> ನನಗೆ ಗೊತ್ತಮ್ಮ ನೀನು ಎತ್ತಿಟ್ಟಿರ್ತೀಯ ಅಂತ. ನೀನು ನಿನ್ನಿಬ್ರು ಮಕ್ಕಳನ್ನು ಸಮವಾಗೆ ನೋಡ್ತೀಯ ಅಂತ ನನಗೆ ಗೊತ್ತು. ಆದರೆ ಆ ರಮ್ಯಾ ಅರ್ಥನೇ ಮಾಡ್ಕೊಳ್ಳಲ್ಲ ಅಮ್ಮ. ಮಾಡ್ಕೋತಾಳೆ ಮಾಡ್ಕೋತಾಳೆ, ಅವಳಿಗೆ ಸ್ವಲ್ಪ ಸಮಯ ಬೇಕು. ಅವಳಿಗೂ ಕೂಡ ಇವತ್ತಲ್ಲ ನಾಳೆ ಮದುವೆ ಆಗೇ ಆಗುತ್ತಲ್ವಾ, <laughs> ಅವಾಗ ಅವಳಿಗೂ ಕೂಡ ಇದೇ ರೀತಿನೇ ಪ್ರೀತಿ ಮಾಡೇ ಕಳ್ಸೋದು ನಾನು. ಅಮ್ಮ, ನಿನ್ ಕೈ ತುತ್ತು ಅಮೃತ. <laughs> ಬೆಣ್ಣೆ ಹಾಕಿದ್ದೀನಲ್ಲಮ್ಮ ಅದಕ್ಕೆ. ಇಲ್ಲ ಅಮ್ಮ, ನಿಜ ಹೇಳ್ಬೇಕು ಅಂದ್ರೆ ನೀನ್ ಬೆಣ್ಣೆ ಹಾಕಿಲ್ಲ ಅಂತಿದ್ರು ನೀನ್ ಬರೀ ಅನ್ನಕ್ಕೆ ಖಾರದ ಪುಡಿ ಕಲ್ಸ್ಕೊ ಬಾ, ನಿನ್ ಕೈಯಾರೆ ತಿಂದ್ರೆ ಅದು ಅಮೃತನೇ ಅಮ್ಮ. ಅಬ್ಬಬ್ಬಬ್ಬ ಮಗಳೇ, ಏನ್ ಮಾತು ಕಲ್ತು ಬಿಟ್ಟಿದ್ಯಾ ನೀನು? ಖಾರದ ಪುಡಿ ಅನ್ನ ಅಮೃತನಾ? ಹೌದಮ್ಮ, ನೀನ್ ಪ್ರೀತಿಯಿಂದ ವಿಷ ಕೊಟ್ರು ಅದು ಅಮೃತನೇ. ಅಬ್ಬಬ್ಬ, ಏನ್ ಡೈಲಾಗ್ ಹೊಡಿತಾಳೆ ಇವಳು! ಈ ತರ ಡೈಲಾಗ್ ಹೊಡೆದು ಹೊಡೆದಿನೇ ಅಮ್ಮನ್ನ ಬುಟ್ಟಿಗೆ ಹಾಕೊಂಡಿರೋದು ಇವಳು. ನನ್ನನ್ ಬಿಟ್ಟು ಬೆಣ್ಣೆ ಹಾಕಿರೋ ಅನ್ನ ಸಾಂಬಾರ್ನ ಇವಳು ಮಾತ್ರ ತಿಂದು ಖಾಲಿ ಮಾಡ್ಬೇಕು ಅನ್ಕೊಂಡಿದ್ದಾಳ. ಅದಕ್ಕೆ ನಾನು ಅವಕಾಶನೇ ಮಾಡ್ಕೊಡೋದಿಲ್ಲ. ನಾನು ಹೋಗಿ ಕೇಳ್ತೀನಿ. ತಗೋ ಮಗಳೇ, ಇನ್ನೊಂದು ತುತ್ತು ತಿನ್ನು. ಬೇಡಮ್ಮ ಸಾಕು. ಇಲ್ಲ ಮಗಳೇ, ತಿನ್ನು ತಿನ್ನು. ಸರಿ ಅಮ್ಮ, ನೀನು ತಿನ್ನು, ನಾನು ತಿಂತೀನಿ. <laughs> ಸರಿ ಆಯ್ತು. ಏ ರಮ್ಯಾ, ಯಾಕೆ ಯಾಕೆ ತಗೊಂಡೆ ಊಟದ ತಟ್ಟೆನ? ಹಾ, ಯಾಕ? ಸಾಕು, ಇಷ್ಟೊತ್ತು ಕಂಟ ನಿನ್ ಮಗಳಿಗೆ ತಿನ್ನಿಸಿದ್ಯಲ್ಲ, ಸಾಕಾಗಿಲ್ವೇನು? ಏ ಯಾಕೆ ಹಂಗಂತ್ಯ? ಕೊಡೆ, ಇನ್ನೊಂಚೂರು ತಿನ್ನಿಸ್ತೀನಿ. ನೋಡ್ದೆನಮ್ಮ ನಿನ್ನ, ಬಿಟ್ರೆ ಇರೋ ಬರೋ ಊಟನೆಲ್ಲ ಅವಳಿಗೆ ತಿನ್ನಿಸ್ಬಿಡ್ತೀಯ. ನಾನೇನ್ ಲೆಕ್ಕಕ್ಕೆ ಇಲ್ವಾ ನಿನಗೆ? ಏಯ್ ಅಲ್ಲ ಕಣೆ ರಮ್ಯಾ, ಅವಾಗ್ಲೇ ಕರ್ದೆ ತಾನೆ, ಬಾ ನೀನು ಊಟ ಮಾಡು ತಿನ್ನಿಸ್ತೀನಿ ಅಂತ. ನೀನೇ ತಾನೆ ಕೊಂಕು ಚೇಷ್ಟೆ ಆಡಿದ್ದು. ನೀನ್ ಹೇಳ್ಬೇಕಿತ್ತು ಇದಕ್ಕೆ ಬೆಣ್ಣೆ ಹಾಕಿದ್ದೀನಿ ಅಂತ. ನೀನ್ ಹೇಳಲಿಲ್ಲ, ಅದಕ್ಕೆ ನಾನು ಬರ್ಲಿಲ್ಲ. ಅದು ಅಲ್ಲದೆ ನೀನೇ ನನಗೆ ತಿನ್ಸೋದ್ ಬೇಡಮ್ಮ. ದೇವರು ನನಗೆ ಎರಡು ಕೈ ಕೊಟ್ಟಿದ್ದಾನೆ, ನಾನೇ ತಿಂತೀನಿ. ಇರೋ ಬರ ಬೆಣ್ಣೆನೆಲ್ಲ ಹಾಕಿ ಅವಳೊಬ್ಳಿಗೆ ತಿನ್ಸ್ಬಿಡು, ನಾನೇನ್ ಪಾಪ ಮಾಡಿದ್ದೀನಿ.
ಅಲ್ಲ ನೋಡಮ್ಮ ಕಾವ್ಯ, ಹೆಂಗೆ ಎತ್ಕೊಂಡು ಹೋಗ್ಬಿಡ್ಲು ತಟ್ಟೆನ. ಹೋಗ್ಲಿ ಬಿಡಮ್ಮ, ಅವಳು ತಿನ್ಲಿ. ಹೇಗೋ ನನಗೆ ಹೊಟ್ಟೆ ತುಂಬಿತ್ತು. ಸುಮ್ನಿರಮ್ಮ ನೀನು, ನಾನು ಇನ್ನೊಂದು ಎರಡು ತುತ್ತು ನಿನಗೆ ತಿನ್ನಿಸ್ಬೇಕಿತ್ತು. <laughs> ಬೇಡ ಬಿಡಮ್ಮ, ತಿನ್ಕೊಳ್ಳಿ ಬಿಡು ಅವಳೆ. ನಿನ್ ಬೆಣ್ಣೆ ಎಲ್ಲ ಇದಕ್ಕೆ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟಲ್ಲ, ಅದಕ್ಕೆ ಬಿಟ್ಟನ ಬಿಡ್ತಾಳ ಅವಳು. ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕು, ಶೇರು, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಾವು ನಿಮಗೋಸ್ಕರ ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದೀವಿ, ದಯವಿಟ್ಟು ನೋಡಿ. ಮತ್ತೆ ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೇ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗೂ ಬಾಯ್.